ಜಾತಿಗಣತಿ ಬಗ್ಗೆ ಈಗಲೇ ಮಾತನಾಡುವುದು ಸರಿಯಲ್ಲ, ಹಳಿಯಾಳದಲ್ಲಿ ಶಾಸಕ ಆರ್ ವಿ ದೇಶಪಾಂಡೆ ಹೇಳಿಕೆ. ಜಾತಿ ಜನಗಣತಿ ಬಗ್ಗೆ ಮುಖ್ಯಮಂತ್ರಿಯವರು ಕ್ಯಾಬಿನೆಟ್ ಸಭೆ ಕರೆಯಲಿದ್ದಾರೆ. ಅಲ್ಲಿ ಈ ಬಗ್ಗೆ ಚರ್ಚೆ ನಡೆಯಲಿದೆ. ಇನ್ನು ಸರ್ಕಾರ ಈ ವರದಿಯನ್ನು ಸ್ವೀಕರಿಸಿ ಬಳಿಕ ಅಧಿಕೃತವಾಗಿ ಬಹಿರಂಗಗೊಳಿಸಿದ ಬಳಿಕವೇ ಚರ್ಚೆಗಳು ನಡೆದರೆ ಉತ್ತಮ. ಅದನ್ನು ಬಿಟ್ಟು ಭಿನ್ನಾಭಿಪ್ರಾಯ ಮಾಡುವಂತಹ ಚರ್ಚೆಗಳಿಗೆ ಯಾರೂ ಮುಂದಾಗಬಾರದು ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಶಾಸಕ ಆರ್ ವಿ ದೇಶಪಾಂಡೆ ಮನವಿ ಮಾಡಿದರು. ಪಟ್ಟಣದ ತಮ್ಮ ಗೃಹ ಕಚೇರಿಯಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾತಿ ಜನಗಣತಿ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯುತ್ತಿದ್ದು, ಮಾಧ್ಯಮಗಳಲ್ಲಿ ಅನಾವಶ್ಯಕ ಚರ್ಚೆಗಳು ನಡೆಯುತ್ತಿವೆ. ಇವೆಲ್ಲ ಊಹಾಪೋಹಗಳಾಗಿದ್ದರಿಂದ ಅನೇಕ ಸಂದೇಹಗಳಿಗೆ ಕಾರಣವಾಗುತ್ತಿದ್ದು, ಇದರಿಂದ ಯಾವುದೇ ಪ್ರಯೋಜನವಿಲ್ಲ. ಜಾತಿ ಜನಗಣತಿ ಬಗ್ಗೆ ರಾಜ್ಯ ಸರ್ಕಾರ ಅಧಿಕೃತವಾಗಿ ವರದಿಯನ್ನು ಬಹಿರಂಗ ಮಾಡುವವರೆಗೆ ಆ ಬಗ್ಗೆ ಯಾವುದೇ ಚರ್ಚೆಗಳು ನಡೆದರೂ ಅದು ಸಮಯ ವ್ಯರ್ಥ ಮಾಡಿದಂತಾಗುತ್ತದೆ ವಿನಃ ಯಾವುದೇ ಪ್ರಯೋಜನವಾಗುವುದಿಲ್ಲ ಎಂದರು.
ನನ್ನ ದೃಷ್ಟಿಯಿಂದ ಕ್ಯಾಬಿನೆಟ್ ಮೀಟಿಂಗ್ 12 ತಾರೀಕು ಆದಾಗ ಇದ್ರ ಬಗ್ಗೆ ಕೇವಲ ಮುಖ್ಯಮಂತ್ರಿಗಳು ಸೀಲ್ಡ್ದಲ್ಲಿ ಏನು ರಿಪೋರ್ಟ್ ಬಂದಿತ್ತು, ಆ ಸೀಲ್ಡ್ ಕವರ್ ಅಷ್ಟೇ ಓಪನ್ ಮಾಡಿದ್ದಾರೆ. ಇದರ ಬಗ್ಗೆ ಏನು ಚರ್ಚೆ ಆಗಿಲ್ಲ. ಅನಾವಶ್ಯಕವಾಗಿ ಪೇಪರ್ದಲ್ಲಿ ಊಹಾಪೋಹಗಳು ಆಗ್ತಾ ಇದೆ. ಇಷ್ಟು ಜಾತಿ ಜನ ಇಷ್ಟದರೆ, ಇಷ್ಟು ಸಮಾಜ ಜನ ಇಷ್ಟದರೆ. ನನ್ನ ದೃಷ್ಟಿಯಿಂದ ಈ ಚರ್ಚೆ ಅಧಿಕೃತವಾಗಿ ವರದಿ ಬಹಿರಂಗ ಆದಾಗ ಅದರ ಬಗ್ಗೆ ಮಾತಾಡೋದು. ಅದು ಆಗದೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ವ್ಯರ್ಥ ಅಂತ ನಾನು ಭಾವಿಸ್ತೇನೆ. ಸುಖ ಸಂದೇಹಕ್ಕೆ ಅನಾವಶ್ಯಕವಾದ ಜನ ನಿರ್ಣಯ ಮಾಡೋದು, ನಾವು ಹೋರಾಟ ಮಾಡ್ತೇವೆ, ಮತ್ತೊಂದು ಮಾಡ್ತೇವೆ, ಇದರಿಂದ ಉಪಯೋಗ ಆಗುತ್ತೆ. ಹಾಗಾಗಿ caste census report officially cabinet discuss ಮಾಡಿ ಕ್ಯಾಬಿನೆಟ್ ನಿರ್ಣಯ ಮಾಡೋದಕ್ಕ ಇದರ ಮೇಲೆ ಯಾರೂ ಚರ್ಚೆ ಮಾಡಿರುವುದು ವ್ಯರ್ಥ ಚರ್ಚೆ ಅಂತ ನಾನು ಭಾವಿಸ್ತೇನೆ. ಯಾರಿಗೂ ಏನು ಗೊತ್ತಿಲ್ಲ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.